ಸ್ನೇಹಿತರೆ, ನಾಳೆ ಅತ್ಯಂತ ಪರಮ ಪವಿತ್ರವಾದಂಥ ಅಮಾವಾಸ್ಯೆ ಇದೆ. ಭಾನುವಾರದ ದಿನ ಬಂದಿದೆ. ಈ ಅಮಾವಾಸ್ಯೆಗೆ ಅತ್ಯಂತ ಶಕ್ತಿ ಇರೋದ್ರಿಂದ ಈ ಅಮಾವಾಸ್ಯೆಯ ದಿನ ತಪ್ಪದೆ ನಾನು ತಿಳಿಸ್ಕೊಡುವಂತಹ ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಬೇಕಾಗುತ್ತೆ ಸ್ನೇಹಿತರೆ. ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ಸ್ನಾನವನ್ನು ಮುಗಿಸೋದ್ರಿಂದ ಸಾಕಷ್ಟು ನದಿಗಳಲ್ಲಿ ಮಾಡಿದಂಥ ಪುಣ್ಯ ಸ್ನಾನದ ಫಲ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳಿದ್ದಂಥದ್ರಲ್ಲಿ, ಗ್ರಹಗಳ ಸಮಸ್ಯೆ ಇದ್ದಂಥದ್ರಲ್ಲಿ, ಮನೆಯಲ್ಲಿ ಏನಾದರೂ ಸಮಸ್ಯೆ ಇತ್ತು, ಮಾನಸಿಕ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ ಇತ್ತು, ಯಾವುದೇ ರೀತಿ ನಿಮಗೆ ಕಣ್ಣು ದೃಷ್ಟಿ, ನರದೃಷ್ಟಿ ಏನೇ ಸಮಸ್ಯೆಗಳಾಗಿದ್ರೂ ಕೂಡ ಈ ಒಂದು ಸ್ನಾನದಿಂದ ನಿಮ್ಮ ದೇಹದಲ್ಲಿ ಚೈತನ್ಯ, ಉಲ್ಲಾಸ ಉಂಟಾಗುತ್ತೆ. ಹಾಗೆ ಎಲ್ಲ ಸಮಸ್ಯೆಗಳು, ಕಾಳಸರ್ಪದೋಷಗಳಾಗಿರ್ಬೋದು, ಎಲ್ಲ ದೋಷಗಳಿಂದ ಮುಕ್ತಿ ಹೊಂದುತ್ತೀರ ಸ್ನೇಹಿತರೆ. ಈ ದಿನ ಅದ್ಭುತವಾದಂತಹ ದಿನ. ಹಾಗಾಗಿ ನಾನು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ನೀವು ಈ ದಿನ ಸ್ನಾನವನ್ನು ಮುಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಅಮಾವಾಸ್ಯೆಯ ದಿನ ಸಾಧ್ಯವಾದಷ್ಟು ಪುಣ್ಯ ನದಿಗಳ ಸ್ನಾನ, ಸಮುದ್ರ ಸ್ನಾನಗಳನ್ನು ಮಾಡಬೇಕು ಅಂತಲೇ ಹೇಳ್ತಾರೆ. ಹಾಗೆಯೇ ಪಿತೃ ಕಾರ್ಯಗಳನ್ನು ಕೂಡ ಮಾಡ್ಕೊಳ್ಬೇಕು ಅಂತಲೇ ಹೇಳ್ತಾರೆ. ನಿಮಗೆ ಪಿತೃದೋಷಗಳ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಸ್ನಾನದಿಂದ ಆ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನಾನ ನಮ್ಮ ದೇಹವನ್ನು ಮಾತ್ರ ಶುದ್ಧಗೊಳಿಸೋದಲ್ಲದೆ ನಮ್ಮ ಮನಸ್ಸಲ್ಲಿರುವಂತಹ ಕಲ್ಮಶಗಳನ್ನು ತೊಳೆದು ಹಾಕುತ್ತೆ. ನಮ್ಮ ಗ್ರಹಗಳಲ್ಲಿರುವಂಥ ಸಮಸ್ಯೆಗಳನ್ನು, ಜಾತಕದಲ್ಲಿರುವಂಥ ಸಮಸ್ಯೆಗಳನ್ನು, ಮಾಟ ಮಂತ್ರಗಳು ಏನಾದರೂ ನಮ್ಮ ಮೇಲೆ ಪ್ರಯೋಗಗಳಾಗಿದ್ದರೆ ಅವೆಲ್ಲವನ್ನ ಕೂಡ ಹೊರಹಾಕುವಂಥ ಶಕ್ತಿ ಈ ಒಂದು ಸ್ನಾನಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ಒಂದಷ್ಟು ವಿಧಿವಿಧಾನಗಳನ್ನು ಅನುಸರಿಸಿ ಸ್ನೇಹಿತರೆ, ಎಲ್ಲವೂ ಒಳಿತನ್ನ ಕಾಡ್ತೀರಾ. ಇಡೀ ಸಂವತ್ಸರ ಸುಖ, ಸಂತೋಷ, ಸಮೃದ್ಧಿ ನಿಮ್ಮದಾಗತ್ತೆ. ಆರೋಗ್ಯ ವೃದ್ಧಿ ಆಗುತ್ತೆ. ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಬೇಕಾಗತ್ತೆ ಸ್ನೇಹಿತರೆ. ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನು, ಅಂದರೆ ವಿಧಿವಿಧಾನಗಳನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಿ, ಎದ್ಬಿಟ್ಟು ಅಂಗಳ, ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಸ್ವಲ್ಪ ಮನೆ ಒಳಗಡೆ ನೆಲ ಒರೆಸ್ಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ನೆಲವನ್ನು ಒರೆಸ್ಕೊಳ್ಳಿ. ಮನೆಯಲ್ಲಿ ಯಾವುದೇ ರೀತಿ ದುಷ್ಟಶಕ್ತಿಗಳು, ನೆಗೆಟಿವಿಟಿ ಇತ್ತು ಅಂದ್ರೂ ಮನೆಯಿಂದ ಸಂಪೂರ್ಣ ಹೊರ ಹೋಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಬೇಕು. ಅಂಗಳಕ್ಕೆ ರಂಗೋಲಿಯನ್ನೆಲ್ಲ ಇಟ್ಟು ಯಥಾ ಪ್ರಕಾರ ನೀವು ಯಾವ ರೀತಿಯಾಗಿ ಮಾಡ್ಕೋತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಸ್ನಾನ ಮಾಡುವಂತಹ ನೀರಿನಲ್ಲಿ ಮಾತ್ರ ಈ ಪದಾರ್ಥಗಳನ್ನು ನೀವು ಸೇರಿಸ್ಬೇಕಾಗತ್ತೆ ಸ್ನೇಹಿತರೆ. ಸ್ನಾನ ಮಾಡುವಂಥ ನೀರಿನಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಾನು ತಿಳಿಸ್ಕೊಟ್ಟಂತಹ ಎಲ್ಲ ದೋಷಗಳಿಂದ ಮುಕ್ತಿ ಹೊಂದುತ್ತೀರಾ. ಮುಂಬರುವಂಥ ದಿನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಇರೋದಿಲ್ಲ ಸ್ನೇಹಿತರೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗತ್ತೆ. ನಮ್ಗೆ ಯಾವುದಾದ್ರೂ ದೋಷಗಳು, ಪಿತೃದೋಷಗಳಿತ್ತು ಅಥವಾ ಗ್ರಹ ದೋಷಗಳಿತ್ತು, ಕಾಳಸರ್ಪ ದೋಷಗಳಿತ್ತು ಅಂದರೆ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ. ವಿವಾಹದಲ್ಲಿ ವಿಳಂಬ ಆಗ್ತಾ ಇರುತ್ತೆ, ಸಂತಾನ ಪ್ರಾಪ್ತಿ ಯೋಗ ಇರೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ, ಮಕ್ಕಳಲ್ಲಿ ಒಳ್ಳೆಯ ರೀತಿಯ ಒಂದು ಏಳಿಗೆ ಇರೋದಿಲ್ಲ, ಒಂದು ರೀತಿ ಕೆಟ್ಟ ಒಂದು ಬೆಳವಣಿಗೆ ಇರುತ್ತೆ ಮಕ್ಕಳಲ್ಲಿ. ಹಾಗೆ ಮನೆಯಲ್ಲಿ ಸುಖ ಇರೋದಿಲ್ಲ, ದಾಂಪತ್ಯದಲ್ಲಿ ಕಲಹಗಳಿರುತ್ತೆ. ಯಾವುದೇ ರೀತಿ ಒಂದು ವ್ಯವಹಾರಗಳು ನಿಮಗೆ ಕೈಗೆ ಎಟ್ಕೋದಿಲ್ಲ, ಅಂದರೆ ವ್ಯವಹಾರಗಳೆಲ್ಲ ಕುಂಠಿತ ಆಗ್ತಾ ಇರುತ್ತೆ. ಅದೃಷ್ಟ ಅನ್ನೋದಿರೋದಿಲ್ಲ, ಮನೆಯಲ್ಲಿ ಹಣ ನಿಲ್ಲೋದಿಲ್ಲ, ತಂದ ಹಣ ತಂದ ಹಾಗೆ ಖರ್ಚಾಗ್ತಾ ಇರುತ್ತೆ, ಅನಾವಶ್ಯಕ ಖರ್ಚಾಗ್ತಾ ಇರುತ್ತೆ. ಸಣ್ಣ ಪುಟ್ಟ ಅಪಘಾತಗಳಾಗುವಂಥದ್ದು, ತೊಂದರೆಗಳಾಗುವಂಥದ್ದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ದೃಷ್ಟಿದೋಷಗಳಾಗಿದ್ದಂಥ ಸಂದರ್ಭದಲ್ಲಿ ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ. ಕಾಲುಗಳಲ್ಲಿ ನೋವು ಬರುವಂಥದ್ದು, ಹೋಗ್ತಾ ಇದ್ದಂಗೆನೆ ಎಡವು ಬೀಳುವಂಥದ್ದು, ಅಪಘಾತಗಳಾಗುವಂಥದ್ದು, ಏನಾದರೂ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗ್ತಾನೆ ಇರುತ್ತೆ. ಒಟ್ಟಾರೆಯಾಗಿ ಮನೆ ಒಳಗಡೆ ನೆಮ್ಮದಿ, ಸುಖ, ಶಾಂತಿ ಇರೋದಿಲ್ಲ, ನೆಮ್ಮದಿಯಾಗಿ ನಿದ್ರೆ ಬರೋದಿಲ್ಲ, ಕನಸುಗಳು ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ. ಹೀಗೆ ಏನೋ ಒಂದು ರೀತಿಯ ನಿಮಗೆ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಯಾರೋ ನಿಮ್ಮನ್ನ ಅಟ್ಟಿಸ್ಕೊಂಡು ಬರ್ತಾ ಇರೋ ಥರ ಆಗ್ತಾ ಇರುತ್ತೆ, ಯಾರೋ ನಿಮಗೆ ಬಂದು ಒಡೆಯೋ ಥರ ಆಗ್ತಾ ಇರುತ್ತೆ, ರಕ್ತಗಳು ಕನಸಲ್ಲಿ ಕಾಣಿಸ್ತಾ ಇರುತ್ತೆ. ಹೀಗೆ ಕೆಟ್ಟ ಕೆಟ್ಟ ಒಂದು ಪ್ರಾಣಿಗಳು ಆಗಿರ್ಬೋದು, ಈ ರೀತಿ ಎಲ್ಲ ಒಂದು ರೀತಿ ನಿಮಗೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದೆಲ್ಲವೂ ಕೂಡ ನಿರ್ಮೂಲ ಆಗಬೇಕು. ಮುಂಬರುವಂಥ ದಿನಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದಂತೆ ನೆಮ್ಮದಿಯಿಂದ ಇರಬೇಕು, ಕಷ್ಟಗಳೆಲ್ಲವನ್ನ ದೂರ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಸ್ನಾನ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪನ್ನ ಸ್ವಲ್ಪ ಸೇರಿಸ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಕಲ್ಲುಪ್ಪನ್ನ ಸೇರಿಸ್ಕೊಳ್ಳಿ, ಹಾಗೆ ಅದರ ಜೊತೆಗೆ ಸ್ವಲ್ಪ ನೀವು ಒಂದು ಐದು ತುಳಸಿ ದಳವನ್ನು ನೀವು ಸೇರಿಸ್ಕೊಳ್ಳಿ ಸ್ನೇಹಿತರೆ. ಒಂದು ಐದು ತುಳಸಿ ದಳವನ್ನು ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಖಿನ್ನತೆಗಳೆಲ್ಲವೂ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಅದರ ಜೊತೆಗೆ ಸ್ವಲ್ಪ ಹಾಲು, ಒಂದು ಐದು ತೊಟ್ಟಷ್ಟು ಹಾಲು, ಒಂದು ಎರಡು ಸ್ಪೂನಷ್ಟು ಹಾಕೊಂಡ್ರು ಸಾಕಾಗುತ್ತೆ. ಇಲ್ಲ ಒಂದು ಸ್ವಲ್ಪ ಒಂದು ಐದು ತೊಟ್ಟಷ್ಟು ಸ್ನಾ ಹಾಲನ್ನು ಹಾಕೊಂಡು ಸ್ನಾನ ಮಾಡ್ಕೊಳ್ಳಿ ಸ್ನೇಹಿತರೆ. ಪುಣ್ಯ ಪ್ರಾಪ್ತಿ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ದುಷ್ಟಶಕ್ತಿಗಳು ನಿಮ್ಮ ದೇಹದಿಂದ ಹೊರ ಹೋಗುತ್ತೆ. ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದರೂ ಗಂಗಾಜಲ ಇತ್ತು ಅಂದರೆ ನೀವು ಈ ಗಂಗಾಜಲವನ್ನು ಸೇರಿಸಿ ನೀವು ಸ್ನಾನ ಮಾಡೋದ್ರಿಂದ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದಂಥ ಫಲಗಳು ನಿಮಗೆ ಮನೆಯಲ್ಲಿ ಸ್ನಾನ ಮಾಡೋದ್ರಿಂದನೇ ಸಿಗುತ್ತೆ ಸ್ನೇಹಿತರೆ. ಸ್ನಾನದ ನೀರುಗಳಿಗೆ ನಾನು ಇವತ್ತು ತಿಳಿಸ್ಕೊಟ್ಟಂಥ ಇಷ್ಟೂ ವಸ್ತುಗಳನ್ನು ನೀವು ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಮುಂಬರುವಂತಹ ದಿನಗಳಲ್ಲಿ ಎಲ್ಲವನ್ನ ಒಳಿತನ್ನೇ ಕಾಣ್ತೀರಾ. ಸ್ನಾನ ಮಾಡೋದಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ತಪ್ಪದೇ ಪೂಜೆಯನ್ನ ಮಾಡ್ಕೊಳ್ಬೇಕು. ಈ ದಿನ ಶಿವನನ್ನ ಆರಾಧನೆ ಮಾಡಿ. ಮಹಾಲಕ್ಷ್ಮಿಗೆ ಅಮಾವಾಸ್ಯೆ ಅಂದರೆ ಅತ್ಯಂತ ಪ್ರೀತಿಕರ. ಮಹಾಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡಿ. ಶಿವನಿಗೆ ಸಾಧ್ಯವಾದರೆ ನೀವು ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡಿ. ದೇವಾಲಯಕ್ಕೆ ಹೋಗಿ ಬಂದು ಶಿವನನ್ನ ದರ್ಶನ ಮಾಡ್ಕೊಂಡು ಬನ್ನಿ, ಎಲ್ಲವನ್ನ ಒಳಿತನ್ನ ಕಾಣ್ತೀರಾ. ಈ ದಿನ ಅಕ್ಷಯ ಅಮಾವಾಸ್ಯೆ ಅಂತ ಕೂಡ ಹೇಳೋದ್ರಿಂದ ಈ ದಿನ ಮನೆಯಲ್ಲಿ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಲಕ್ಷ್ಮಿಯನ್ನ ಆರಾಧನೆ ಮಾಡಿ, ಲಕ್ಷ್ಮಿಗೆ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ. ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ, ಸುಖ, ಸಂತೋಷ ಬರಲಿ, ಹಣ ವೃದ್ಧಿಯಾಗಲಿ, ಕಷ್ಟಗಳೆಲ್ಲವೂ ಕೂಡ ದೂರವಾಗಲಿ ಅಂತ ಹೇಳ್ಕೊಂಡು ನೀವು ಸ್ನಾನವನ್ನು ಮುಗಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ಭಾನುವಾರ ಆಗಿರೋದ್ರಿಂದ ಸ್ನೇಹಿತರೆ, ಈ ದಿನ ಸಾಧ್ಯವಾದರೆ ನೀವು ಆರೆಂಜ್ ಬಣ್ಣದ ಬಟ್ಟೆ ಅಥವಾ ಹಳದಿ ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಬಟ್ಟೆ, ಈ ಮೂರು ಬಣ್ಣದ ರಂಗಿನ ಬಟ್ಟೆಗಳನ್ನು ಧರಿಸಿ. ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬೇಡಿ, ಮಾಂಸಾಹಾರವನ್ನು ತಿನ್ನಬೇಡಿ, ಮದ್ಯ ಸೇವನೆ ಮಾಡಬಾರ್ದು. ಹಾಗೆಯೇ ಈ ದಿನ ಶೇವಿಂಗ್ ಮಾಡಿಸುವಂಥದ್ದು, ಕಟಿಂಗ್ ಮಾಡಿಸುವಂಥದ್ದು ಮಾಡೋದಕ್ಕೆ ಹೋಗಬೇಡಿ, ಪ್ರಾಣಿ ಹಿಂಸೆಗಳನ್ನು ಮಾಡಬೇಡಿ. ಈ ದಿನ ಸಾಧ್ಯವಾದರೆ ಯಾರಿಗಾದ್ರೂ ದಾನವನ್ನು ಮಾಡಿ. ನದಿಯಲ್ಲಿ ಸ್ನಾನ ಮಾಡುವಂಥ ಅವಕಾಶ ಸಿಕ್ತು ಅಂದರೆ ನದಿ ಸ್ನಾನ ಮಾಡಿ. ಈ ದಿನ ದಾನ ಧರ್ಮಗಳನ್ನು ಮಾಡಿದ್ರಿ ಅಂದರೆ ಖಂಡಿತ ಒಳಿತನ್ನ ಕಾಣ್ತೀರಾ. ಹಾಗೆ ಈ ದಿನ ದೇವಾಲಯಕ್ಕೆ ಹೋಗಿ ದೇವರ ದರ್ಶನವನ್ನ, ಶಿವನನ್ನ ದರ್ಶನ ಮಾಡ್ಕೊಂಡ್ ಬರುವಂಥದ್ದು, ಶಿವನಿಗೆ ಅಭಿಷೇಕವನ್ನ ಮಾಡಿಸುವಂಥದ್ದು, ದೇವಾಲಯದ ಆವರಣದಲ್ಲಿ ಇರುವಂತಹ ಗ್ರಹಗಳೇನಿರ್ತವೆ, ಈ ಗ್ರಹದ ಕಲ್ಲುಗಳೇನಿರ್ತವೆ, ನವಗ್ರಹಗಳು, ಅದನ್ನ ಪ್ರದಕ್ಷಿಣೆ ಹಾಕೊಂಡು ಬರೋದ್ರಿಂದನೂ ನಿಮ್ಮ ಸಕಲ ಸಮ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಈ ದಿನ ಶಿವನ ಪಂಚಾಕ್ಷರಿ ಮಂತ್ರವನ್ನ ಜಪಿಸೋದ್ರಿಂದ ಕೂಡ ಒಳಿತನ್ನ ಕಾಣ್ತೀರಾ. ಹಾಗೆ ಮಹಾಲಕ್ಷ್ಮಿಗೆ ದೀಪಾರಾಧನೆಯನ್ನ ಮಾಡಿ ಮಹಾಲಕ್ಷ್ಮಿಯ ಒಂದು ಅಷ್ಟೋತ್ತರಗಳನ್ನ ಸ್ಮರಣೆ ಮಾಡಿದ್ರಿ ಅಂದ್ರೆ ಹಣದ ವೃದ್ಧಿ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತ ಸಾಲ ಬಾಧೆಗಳಾಗಿರ್ಬೋದು, ವ್ಯಾಪಾರದಲ್ಲಿ ಒಂದು ಕುಂಠಿತ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ಎಲ್ಲವೂ ಕೂಡ ನಿರ್ಮೂಲವಾಗಿ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲ ಪರಿಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಅಮಾವಾಸ್ಯೆ ಈ ದಿನ ನೀವು ಏನೇ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡಿದ್ರು ಕೂಡ ಆ ಕಾರ್ಯಗಳು ನಿಮಗೆ ದಿಗ್ವಿಜಯವನ್ನ ತಂದುಕೊಡುತ್ತೆ, ಅದೃಷ್ಟವನ್ನ ತಂದುಕೊಡುತ್ತೆ, ಲಕ್ಷ್ಮಿಯ ಅನುಗ್ರಹ ಕೂಡ ಸುಲಭವಾಗಿ ಲಭಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ಒಂದಷ್ಟು ವಿಧಿವಿಧಾನಗಳನ್ನು ಅನುಸರಿಸಿ ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆಯೇ ಈ ದಿನ ನಾಯಿಗಳಿಗೆ, ಶ್ವಾನಗಳಿಗೆ ನೀವು ಗೋಧಿಯಿಂದ ಮಾಡಿದಂಥ ಆಹಾರವನ್ನು ತಿನ್ನಿಸಿದ್ರೆ ಒಳ್ಳೆಯದು. ಹಾಗೆ ಹಸುವಿಗೂ ಅಷ್ಟೇ ಸ್ನೇಹಿತರೆ, ಗೋಧಿ ಮತ್ತು ಬೆಲ್ಲ ಇದನ್ನ ನೀವು ತಿನ್ನಿಸಿದ್ರು ಕೂಡ ಒಳ್ಳೆಯದಾಗುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಧನ್ಯವಾದಗಳು.